ಸಬ್ಸ್ಕ್ರೈಬರ್ ಲಂಡನ್ ಅಕ್ಕಾರಿ, ಅವ್ರಿಗೆ ಧನ್ಯವಾದ ಹೇಳ್ಬೇಕು ಜಾಸ್ತಿ ಅಂದ್ರೆ ಮಹೇಶ್ ಒಂದೇ ಮಟ್ಟಿಗೆ 5,000 ರೂಪಾಯಿ ಹಾಕಿದ್ರೆ ಅದೇ 5,000 ರೂಪಾಯಿ ಕೊಟ್ಟು ಫೋನ್ ಪೇ ಮಾಡೀನಿ ಅಂತ ಕೊಟ್ಟಿದ್ದು ಹೇಳೋಣ ಇರ್ತಾರೆ. ನಾ ಮಾಡಿ ನೋಡಿದವರು, ನಾನು ಮಾಡೀನಿ, ನಾನು ಮಾಡೀನಿ, ನಾನು ಮಾಡೀನಿ.
ಹಂಗ್ ಮಾಡಿ ಮಾಡಿ.
ಬಿಲ್ ನಿಂದೆಲ್ಲ ಹೇಳು.
ನಾನೇ ಹಾಕ್ಬಿಡೋದು ಬಿದ್ದಿದೆ.
ಯೂಟ್ಯೂಬ್ ನೋಡ್ಕೋಬೇಕಾ, ಕಣ್ಣ ಮಹೇಶ್ ನೋಡ್ಕೋಬೇಕಾ, ಸತ್ಯನಾರಾಯಣ ಪೂಜೆ ಅದು ಬಿಟ್ಟಿನಿ, ಲಕ್ಷ್ಮೀ ಪೂಜೆ ಪವಿತ್ರ ಅದು ರಾಘವೇಂದ್ರ ಕೊಡಿ. ಏ ಯವ್ವ, ಏ ಯವ್ವ, ಏ ಯವ್ವ, ನಾ ಕರ್ಕೊಂಡು ಹೋಗ್ತೀನಿ ದವಾಖಾನಿಗೆ, ನಾ ಮಾಡ್ತೀನಲ್ಲ, ನೀ ನನಗೆ ಕೇಳಿಲ್ಲ. ಹಣ ಭಾಳ ಜನ ಅದಾರ ಈಗ ತುಂಬಾ. ಆದ್ರೆ ನೀವು ಕೈ ಹಿಡಿತೀರ ಅನ್ನೋದು ನಂಗೆ ನಂಬಿಕೆ ಅದ ರೀ. ಹೇಳೋ ಕೈ ಹಿಡಿ ಅಂತ.
ಎಲ್ಲರೂ ಕೈ ಹಿಡಿ ನಮ್ಮ ತಂಗಿದಿರ. ಒಂದ್ 2-3 ಸಾವಿರ ರೂಪಾಯಿ ಖರ್ಚು ಮಾಡ್ಯಾರಿ. ನೀರ ಯಾರು ಯಾರು ಆಗಾರ ಇವತ್ತು ನಾಳೆ.
ನಿಜವಾಗ್ಲೂ ಈಗ 7,000 ರೂಪಾಯಿ ನಮ್ಮ ಕೊಟ್ಟನು.
7,000 ರೂಪಾಯಿ.
ಮೂರು ಮಂದಿ ಕೂಡಿ ಖರ್ಚು ಮಾಡಿದಾರಿ. ನಾ ಎದ್ರದ್ದು ಮೈ ಮಾಡಿದೆ, ಎಂಜಾಯ್ ಮಾಡಿದೆ, ದವಾಖಾನೆ ಹಾಕಿದೆ, ಮತ್ತೆ ಎಂಜಾಯ್ ಮಾಡಿದೆ.
ಎಂಜಾಯ್ ಮಾಡ್ಯಾರಿ.
ಅಜ್ಜಿ ಆಗ್ಲಿ, ನಾಷ್ಟ ಆಗ್ಲಿ, ಮಿನಿಮಮ್ ಐಶ್ವರ್ಯ ಮೂಟ ತಂದ, ನಾ ಮೂಟ ತಂದಿನಿ, ನಾ ಚಿತ್ರ ಮೂಟ ಕೊಟ್ಟ ತಿಳ್ಕೊ. ಇದೆಲ್ಲ ಐದು ಮಂದಿ ಪಡೆದು ಪುಣ್ಯ ಮಾಡಿರ್ಬೇಕು ಕರಿನಾಯಿ, ಹೌದಿಲ್ಲ ಮಯ್ಯ?
ಯಾಕೆ ನಾಯಿ?
ನನಗೆ ಹಂಗೆ ಕರಿತೀವಿ ನಾವು, ಕರೆದ ಕರಿನಾಯಿ ಮತ್ತ ಕರಿ ಅಂದಿ.
ಸಬತ್ತಿ ಮಾರಿನವ್ರಿ.
ನಾನು ತಕೊಂಡ್ ಟಿಮ್ ಟಿಮ್ ಕರಿತೇನ್ರಿ ಅವ. ಅಂದ್ರ ಚಲೋ ಇರ್ತಾರ, ಕೆಟ್ಟ ಇರ್ತಾರಿ ರಿಲೇಷನ್ ಒಳಗ.
ತಂದೆ ಎಲ್ಲ ಚಲೋ ಐತಿ ಹುಡುಗರ ಕ್ಯಾಟ್ ಹೋತಾರ.
ಕೆಟ್ಟ ಹೋತಾರ. ಹೆಂಗ್ ಫೋನ್ ಹಚ್ಚಿರಿ, ನಮ್ಮ ಊರಾಗ ಏನು ಒಯ್ದು ಹಾಕ್ಯಾರ ನೋಡ್ರಿ ನೀವು ದವಾಖಾನಿಗೆ, ಅವ್ರು ಇಷ್ಟು 7,000 ರೂಪಾಯಿ ಬಿಲ್ ಆಗ್ಯದ ಅಂತ ಕೇಳಿದ್ರು. ಅದಕ್ಕಾಗಿ
ಜಾಸ್ತಿ ಜಾಸ್ತಿ ಧನ್ಯವಾದ ಅಕ್ಕ, thanks ಅಕ್ಕ.
ಹಾ, ಅನುಶ್ರೀ 7,000 ರೂಪಾಯಿ ಬಿಲ್ ಹೇಳ್ಯಾರ ಅವ್ರು. ನಮ್ಮ ಮಾಮಂದ ಅವ್ರು ಹೇಳಿದ್ರೆ 7,000 ರೂಪಾಯಿ ಬಿಲ್ ಹೇಳ್ಯಾರ, ಗೊತ್ತಿಲ್ರಿ. ನಾ ಅಂತ ಕುಡ್ಬಾರ್ದಂತ ಈಗ ಕೊಡಿನ ಯಾಕಂದ್ರ ಅವರು ಬೆಳಗ್ಗೆಯಿಂದ ಫೋನ್ ಮಾಡ್ಲತ್ತೀರಿ ನಂಗೆ, ರೊಕ್ಕ ಹಾಕು, ರೊಕ್ಕ ಹಾಕು. ನಾ ಹೇಳಿದ್ರಿ 4 ದಿನ ಟೈಮ್ ಹತ್ತ ಅಂದಿದ. ಅದನ್ನವರು ನಿಮ್ಮ ಟೈಮಿಂಗ್ ಹಾಕಿದ್ರು, ನಮ್ಮ ಟೈಮಿಂಗ್ ಹಾಕಲ್ಲ ಅಂತಂದ್ರು. ಬ್ಯಾಡ ಕಲೆ ಸುಧಾ ಬರೋರು ಭಾಳ ಜನ ಅದಾರಿ. ನಾವ್ ಏನೇ ಕಾರ್ಯಕ್ರಮ ಕರೆದ್ರು ಬರ್ತಾರ, ಕಾರ್ಯಕ್ರಮ ಮಾಡ್ತಾರ, ಉಣ್ತಾರ, ಆ ಊಟಕ್ಕೆ ಹೆಸರು ಇಟ್ಟು ಹೋತಾರ. ಬಟ್ ಕಷ್ಟದಾಗ ಹೆಲ್ಪ್ ಮಾಡೋರು ಭಾಳ ಕಡಿಮೆ ಜನ ರೀ.
ಕಡಿಮೆ ಜನ ರೀ.
ಅದು ಮಂದಿ ಸಾವಿರ ಅಂದ್ರೆ ನಮ್ಗೆ ಅದು ದೊಡ್ಡ ಅಮೌಂಟೇ ಕರೆ ಅಂದ್ರ. ಯಾಕಂದ್ರೆ ಈಗ ಅವ್ರು ನಮ್ಗೆ ಅರ್ಥ ಆಗಿದೆ, ಇವ್ ದವಾಖಾನೆ ಬಿದ್ದಾಗ ಯಾರಿಗ್ಯಾರು ಆಗಲ್ಲ ಅಂತ ಹೇಳಿ ಜನರ.
ಆಮೇಲೆ ಗೊತ್ತಾದ ಮ್ಯಾಗ ಫೋನ್ ಹಚ್ಚಿ ಮಾತಾಡೋದು ದಿಕ್ಕಿರಲ್ಲ.
ಹಾ, ರಿಲೇಷನ್ ಅಂತ ಫುಲ್ಲ ಎಲ್ಲ ಕಟ್ಟೆ ಮಾಡ್ಬಿಡ್ತೀರಿ, ಯಾವ್ದು ಬೇರೆ ರಿಲೇಷನ್ ಕರೆ ಅಂತಂದಾರ. ಅದು ಹಿಡಿದು ನೋಡಿದ್ರೆ 10,000 ರೂಪಾಯಿ ಬಿಲ್ ಆಗ್ತದ್ರಿ. ಹಂಗ ಅವಲ್ಲ ಅನ್ನಕಿ.
ಯಾರು ಬೇಡ ಅಂದ್ರೆ ಅವು ಬೇಕು ನನಗೆ.
ಹಾ.
ಆಟ ಚಂದಳ ನಮ್ಗೆ.
ಅಲ್ಲಿ ತೆಗಿ ತೆಗ್ನೂರು ಕಾಲ್ ಹಿಡ್ಬಿಡ್ಬಾರ ನಿಮ್ಮ ಅಣ್ಣಗ. ಆ ಚೇಟ್ ಹೋಗ್ತೀವಿ. ಮಾತು ಡಾಕ್ಟರ್ ಕೈನೇ ಬಿಟ್ಟಿದ್ದ. ಗ್ಯಾರಂಟಿ ಇಲ್ಲ ನಿಮ್ಮ ಅಣ್ಣದು, ಗ್ಯಾರಂಟಿ ಇಲ್ಲ ನಿಮ್ಮ ಅಣ್ಣದು. ಪೇಷಂಟ್ಗಳಿಗೆ ನೋಡ್ಬೇಕಾದ್ರೆ ಪೇಷನ್ಸ್ ಇರ್ಬೇಕಾದ್ರೆ ಡಾಕ್ಟರ್ ಬಲ್ಲಿ. ನಿಮ್ಮ ಮಾಮದೇರ್ ಹೇಳಲ್ಲನು? ಸಿದ್ದು ಮಾಮಂದು, ಜಗು ಮಾಮಂದು.
ಅವ್ರು ಇಬ್ರು ದೇವ್ರ ಇದ್ದಂಗ ಅದ್ರ ಅವ್ರು. ಯಾರು ಬಂದ್ ಮಾಡ್ತಾರೆ ಹೇಳಿ ಇವತ್ತ ನಾಳೆ? ಹಾ?
ಯಾ ಹೆಣ್ಣೆ ಮೂರು ಮಂದಿ ಕೊಡು ಅಂತೀವಿ ಹಂಗಾರ.
ನನಗೇನ್ ಹಾಕ್ತೀರಿ?
ನಿನಗೆ ಯಾಕೆ ಹಾಕೋದು? ನಮ್ಮ ಹಾಕ್ತೀವಿ.
ಹಾಕ್ಬೇಕು.
ಮೊದಲ ನಮ್ಮವ್ರು ಯಾರಂತ ಅರ್ಥ ಮಾಡ್ಕೊರಿ.
ಅರ್ಥ ಮಾಡ್ಕೊರಿ ಅಷ್ಟೇ. ಕಷ್ಟ ಬಂದಾಗ ಯಾರು ಬರ್ತಾರಂತ ಅವರೇ.
ಅದು
ರೊಕ್ಕ ರೂಪಾಯಿ ಏನ್ರಿ ಇವತ್ತಿಲ್ಲ ನಾಳೆ ಮೇಲೆ ಎಲ್ಲರೂ ಗಳಿಸ್ತಾರ. ರೊಕ್ಕದ ಏನ್ ಬೆನ್ನ ಇಲ್ರಿ, ಎಲ್ಲೆಲ್ಲೋ ಅಳಗಾರ ಹೋಗ್ಯಾನ.
ಹಿಂಗ್ಯಾಕ್ ಮಾಡ್ಬೇಕ್ರಿ ಅವ, ಹಿಂಗ್ಯಾಕ್ ಮಾಡ್ತಾನ್ರಿ ಅವ ಅಂತೇಳಿ. ಟೈಮ್ ಕೆಟ್ಟ ಟೈಮ್ ನಮಗೂ ಬರ್ತದ, ಒಳ್ಳೆ ಟೈಮ್ ಬರ್ತದ. ತಾಳ್ಮೆ ನಿಂದಿರ್ಬೇಕು. ಇದು ಅದಕ್ಕೆ ಕಡಿಮೆ ಇಲ್ಲ. ಇನ್ ಮುಂದೆ ಇರ್ತಾನ. ಇನ್ನ ಎಷ್ಟು ತಾಳ್ಬೇಕು, ಇನ್ನ ಎಷ್ಟು ತಾಳ್ಬೇಕು, ಇನ್ನ ಎಷ್ಟು ತಾಳ್ಬೇಕು?
ಮನ.
ಮಾತಾಡ. ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಒಳಗೆ ಏನು ಶೇರ್ ಮಾಡ್ಕೊತೀನಿ ಅಂತಂದ್ರೆ, ಹಾಸ್ಪಿಟಲ್ ಬಿಲ್ ರೀ, ದವಾಖಾನಿಗೆ ಹಾಕಿದ್ನಲ್ರಿ, ಅದ್ರ ಬಿಲ್ ಎಷ್ಟಾಯ್ತು, ಯಾರು ಕೊಟ್ಟರು, ಮತ್ತು ಅಲ್ಲಿ ಎಷ್ಟೆಷ್ಟು ಖರ್ಚಾಗ್ಯದ, ನಮ್ಮ ಕಡೆದು ಎಷ್ಟು ಖರ್ಚಾಗ್ಯದ, ಮತ್ತು ಅಲ್ಲಿ ದವಾಖಾನೆಗೆ ಬಿಲ್ ಎಷ್ಟು ಬಂತು, ಊರಾಗ ತಂದು ಹಾಕಿದ್ರಲ್ರಿ ಅವ್ರ ಕಡೆದು ಎಷ್ಟು ಬಿಲ್ ಆಗ್ಯದ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಂಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.
ಬಿಲ್ ನಿಂದೆ ಅದ ಹೇಳು.
ನಾನೇ ಹಾಸ್ಪಿಟಲ್ ಬಿದ್ದಿದ್ದೆ.
ನಾನು ಹೇಳ್ತೀನಿ ರೀ, ಅವತ್ತು ಹಾಕಿದ್ದಿನ ಅಲ್ಲಿ ದವಾಖಾನೆ ಹಾಕಿದ್ರು ನೋಡ್ರಿ. ಅವತ್ತಿನ ದಿನ 7,000 ರೂಪಾಯಿ ಬಿಲ್ ಆಗ್ಯದಂತ್ರಿ. ಅದು ಒಬ್ರು ನಮ್ದು ಉದು ಮಾಮ ಅಂತೇಳಿ ಅವ್ರು ಕೊಟ್ಟಾರಂತ. ಇನ್ನು 2,000 ರೂಪಾಯಿ ನಮ್ಮ ಸೋದರ ಮಾವ ಕೊಟ್ಟಾರಂತ್ರಿ. ಬಟ್ ನಂಗೆ ಗೊತ್ತಿಲ್ಲ ಯಾರು ಎಷ್ಟು ಕೊಟ್ಟಾರತ್ನ ಗೊತ್ತಿಲ್ಲ, ಅಲ್ಲಿ ಎಷ್ಟು ಖರ್ಚಾಗ್ಯದತ್ನ ಗೊತ್ತಿಲ್ಲ. ಅವರು ಏನು ಬಿಲ್ ತೋರಿಸಿಲ್ರಿ. ಅಲ್ಲೇ ಬಿಲ್ ಅದ ಹಾಸ್ಪಿಟಲ್ ಅಂತ ಹೇಳಿದ್ರೆ ನಂಗಂತೂ ಬಿಲ್ ಅಂತ ಏನೂ ತೋರಿಸಿಲ್ಲ. ಯಾಕಿಲ್ಲ ಅವ್ರು ಹೇಳಿದ್ರು ಅವತ್ತಿನ ದಿನ 7,000 ರೂಪಾಯಿ ಬಿಲ್ ಆಗ್ಯದ ಅಂತೇಳಿ. ಆಯ್ತು ತಗೊಂತಂದೆವು. ಅದು ನಮ್ಮ ಮಾಮ ಕೊಟ್ಟಾರಂತ್ರಿ. ಯಾರು ಏನಂತ ಕೇಳಿಲ್ರಿ. ಇವ್ರ ಕಡೆ ಊರಾಗ ಊರ ಕಡೆದು ಕೇಳಿರಿ ನಮ್ಗೆ ಬಿಲ್ಲ ಇಷ್ಟ ಆಗ್ಯದ ಅಂತೇಳಿ. ಅದ್ರ ನಮ್ಮ ಮಾಮನ ಹಿಡ್ಕೊಂಡೆ ಒಟ್ಟು 7,000 ರೂಪಾಯಿ ಬಿಲ್ ಅಂದಾರಂತ್ರಿ. ಆದ್ರೂ ನಮ್ಮ ಮಾಮಂದೇ ನಾವು ಕೊಡ್ಲಿಕ್ಕೆ ಹೋಗಲ್ರಿ. ಯಾಕಂದ್ರೆ ಸೋದರ ಮಾವನ ಅವಪ್ಪ ಸತ್ತು ಸೋದರ ಮಾವ ಇರ್ಬೇಕತ್ರಿ. ಹಂಗಾಗಿ ಅವಂದೇನೋ 2,000 ರೂಪಾಯಿ ಕೊಡ್ಲಿಕ್ಕೆ ಹೋಗಲ್ರಿ. ಇವತ್ತು 5,000 ರೂಪಾಯಿ ಹಾಕಿದ್ರು ಆಲ್ರೆಡಿ ಯಾರ್ದಂದ್ರ. ಅದು ನಂಬಲ್ಲಿ ಇದ್ದಿದ್ದಿಲ್ಲ. ಯಾಕಂದ್ರೆ ಅಲ್ಲಿದ್ದು ದವಾಖಾನೆಗೆ 8 ದಿನ ಆಯ್ತು ರೀ ಇವ್ರಿಗೆ. ಇಲ್ಲಿ ಇನ್ನು ಸದಿ 8 ದಿನ ಇದೆ. ಈ ಕಡೆ ಯೂಟ್ಯೂಬ್ ನೋಡ್ಕೋಬೇಕಾ, ಈ ಕಡೆ ನಮ್ಮ ಮಹೇಶ ನೋಡ್ಕೋಬೇಕಾ. ಸತ್ಯನಾರಾಯಣ ಪೂಜೆ ಐತ್ರಿ, ಅದು ಬಿಟ್ಟಿನಿ. ಲಕ್ಷ್ಮೀ ಪೂಜೆ ಐತ್ರಿ, ಅದು ರಾಘವೇಂದ್ರ ಪೂಜೆ ರೀ. ಎಲ್ಲರೂ ಸತ್ಯನಾರಾಯಣ ಪೂಜೆನ ಮಾಡ್ತಿದ್ರು ಹರ್ಚಿಕೊಂಡು, ಅದನ್ನು ಬಿಟ್ಟಿನಿ. ಮಯ್ಯ ನಿನ್ ಕಲಾಕ
ಇರ್ಲಿ ಇರ್ತು, ಮುಂದೆ ಒಳ್ಳೇದಾತತ್ತು.
ಎಲ್ಲ ಬಿಟ್ಟು ನಾನು ಯೂಟ್ಯೂಬ್ ನಾ ಒಂದು ಮೊಬೈಲ ಕೈಯಾಗ ಹಿಡ್ದಿಲ್ಲ. ನಾ ಯೂಟ್ಯೂಬ್ ವಿಡಿಯೋ ಒಳಗೆ ನನಗೆ ಆರಾಮಾಗ್ಯದ ಅಂದ್ಬಳಕೆ ನಾನು ನೀವು ಮೊಬೈಲ್ ಕೈಯಾಗ ಹಿಡ್ದೀನಿ. ಎಲ್ಲ ಪೂರ ಡೌನ್ ಆಗ್ಬಿಟ್ಟಿತ್ತು ನಂದು ಯೂಟ್ಯೂಬ. ಆದ್ರೆ ನೀವು ಕೈ ಹಿಡಿತೀರ ಅನ್ನೋದು ನಂಗೆ ಒಂದು ನಂಬಿಕೆ ಅದ ರೀ. ಹೇಳೋ ಕೈ ಹಿಡಿ ಅಂತ.
ಹಾ, ಎಲ್ಲರೂ ಕೈ ಹಿಡ್ರಿ ನಮ್ಮ ತಂಗಿ ಜರ. ಹಾ, ಭಾಳ ಭಾಳ ಹೊಟ್ಟೆ ಒಂದ್ ವಾರ ಮೊಬೈಲ್ ಹಿಡ್ದಿಲ್ರಿ.
ಹಾಂ, ಅದಕ್ಕೆ ಅಲ್ಲಿ ಬಿಲ್ ಹೇಳಿದ್ರು ಅವ್ರು 7,000 ಅಂತೇಳಿ. ಇಲ್ಲಿ ಬಂದೇವು ನಾ ಈಗ 5-6 ದಿನ ಐತ್ರಿ ಫ್ರೆಂಡ್ಸ. ನಂಗೆ ಅಲ್ಲಿದ್ದು ಹಾಸ್ಪಿಟಲ್ ಏನಂದ್ರೆ 300 ರೂಪಾಯಿ ಬಿಲ್ ಆಗ್ಯದ್ರಿ ಬರೀ. ದವಾಖಾನೆಗೆ ಜಯದೇವ್ ಹಾಸ್ಪಿಟಲ್ ಹಾಕಿದ್ದೇವೆ ನೋಡ್ರಿ, ಅಲ್ಲಿ 300 ರೂಪಾಯಿ ಬಿಲ್ ಆಗ್ಯದ ಬರೀ. ಅದು 300 ರೂಪಾಯಿ ಬಿಲ್ ಕಟ್ಟಿದೇವು. ಮ್ಯಾಗ ನಮ್ಮ ನಾಷ್ಟಾಕ್ಕಾಗಲಿ ನೀರಿಗಾಗಲಿ ಅದು ಬೇರೆ ಬೇರೆ ಬಿಡ್ರಿ ಖರ್ಚಾಗಿದ್ದು ನಮ್ದು.
ಅದೇ ಒಂದ್ 2-3 ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ್ರಿ. ನೀರಾಯ್ತು, ಗಂಜಿ ಆಯ್ತು, ನಾಷ್ಟ ಆಯ್ತು, ಅದಾಯ್ತು ಅಂತೇಳಿ ಹಾಸ್ಪಿಟಲ್ ಬಿಲ್ ಏನು 300 ರೂಪಾಯಿ ಕಟ್ಟ್ಯಾರ್ರಿ.
ಬರೀ ಹಾಸ್ಪಿಟಲ್ 300 ರೂಪಾಯಿ ರೀ. 7,000 ರೂಪಾಯಿ ನಮ್ಮ ಮೈ ಕೊಟ್ಟಾನು.
7,000 ರೂಪಾಯಿ ಸುರುವಿನ ದಿನ ರಾತ್ರಿ ಹೋಗಿದ್ದೆ ರೀ. ಅಲ್ಲೆಲ್ಲ ಮೆಡಿಕಲ್ ಎಲ್ಲ ಬಂದಿದೆ, ಹೊರಗಿನ ತರ್ಸದ.
ಹಾಂ, ಹಾಸ್ಪಿಟಲ್ ಹೋಗಿದ್ರು ಎಲ್ಲ ಹೊರಗಿಂದು ಖರ್ಚಾಗ್ಯದಂತ.
5,000, 4,000, 5,000 ರೂಪಾಯಿ ಖರ್ಚಾಗ್ಯಾವ ರೀ.
ಮತ್ತು ಅವ್ರ ಏ ಸರಿ, ನಮ್ದು ಊರಾಗ ಉದುಮಮ್ಮ ಅಂತೇಳಿ ಕ್ರೋಜರ್ ಅದ ರೀ. ಅವ್ರ ಕ್ರೋಜರ್ಗೆ ತೊಗೊಂಬಂದಾರ. ಅದ್ರದ್ದು ಏನಂತಾರೆ ಬಾಡಿಗೆ ಕೊಡ್ಬೇಕಿನ್ನ 1000 ರೂಪಾಯಿ ಕೊಡ್ಬೇಕಂತ. 5,000 ರೂಪಾಯಿ ಕೊಟ್ಟಿದ್ದಿಲ್ಲ ಅವ್ರಿಗೆ, 1000 ರೂಪಾಯಿ ಕೊಡ್ಬೇಕಂತ. ಅದು ಮತ್ತೆ ನಾಳೆ ಹಾಕ್ತಿರಿ, ಇವಾಗ ಅಮೌಂಟ್ ಇಲ್ಲ ಅಂತ ಹೇಳಿವಿ, ನಾಳೆ ಹಾಕ್ತೀವಿ ಅಂತೇಳಿ ಅಂದಿದ್ದೆವು. ಹಾಸ್ಪಿಟಲ್ ಬಿಲ್ ಅಂತೂ 300 ರೂಪಾಯಿ ಆಗ್ಯದ್ರಿ. ಮ್ಯಾಗ ಮ್ಯಾಗಿಂದ ನಮ್ಮದು ತಂಗಿ ಪುನಃ ತಂಗಿ ಬಂದ್ರೆ ಅಕ್ಕಿರಿ, ಮತ್ತು ನಮ್ಮದು ತಂಗಿ ಚಿತ್ರ ಬಂದು ನೋಡ್ರಿ ಅಕ್ಕಿಂದ್ರಿ. ಮೂರು ಮಂದಿ ಕೂಡಿ ಖರ್ಚು ಮಾಡಿದೇವ್ರಿ. ನಾವು ಎದ್ರದ್ದು ಏನು ಲೆಕ್ಕ ಹಾಕಿಲ್ಲ.
ಫುಲ್ ಎಂಜಾಯ್ ಮಾಡ್ಯಾರ್ರಿ.
ಮೈ ಮಾಡಿದೆ, ಎಂಜಾಯ್ ಮಾಡಿದೆ, ನೀನು ದವಾಖಾನೆ ಹಾಕಿದೆ ಮತ್ತೆ ಎಂಜಾಯ್ ಮಾಡಿದೆ ಅಂತೇಳಿ. ಮತ್ತೆ ಅಲ್ಲಿ ಹ್ಯಾಂಗ ಮಾಡ್ಬೇಕ್ರಿ, ನಾಷ್ಟ ಆಗ್ಲಿ ನೀರಾಗ್ಲಿ ಊಟ ಡಬ್ಬ ಕೊಟ್ಟು ಕಳಿಸ್ತೀರಿ ಬಿಡ್ರಿ ಆ ಕಡೆ ಊರ್ ಕಡೆದು. ನಾಷ್ಟ ಆಗ್ಲಿ ನೀರೇ ಆಗ್ಲಿ ಹುಡುಗರ್ದು ಸಂಗಟ ನಾಲ್ಕು ಹುಡುಗರು ಮತ್ತು ಇಡೀ ಗಂಜಿ ಆಗ್ಲಿ ಇಡೀ ನಾಷ್ಟ ಆಗ್ಲಿ ಮಿನಿಮಮ್ ಮಾಡಿದ್ರೆ ನಾಷ್ಟ.
ನಾಷ್ಟನ್ 2 ದಿನ ಇರ್ಲಕ್ಕೆ ನಾಷ್ಟ ಚಾ ಕೊಟ್ರಿ, ಅವನ ನಾಷ್ಟ ಕೊಟ್ಟಿರಿ. ಅದು ಒಂದ್ ದಿನ ನಾಷ್ಟ, ಉಳ್ಕಿದ 2 ದಿನ ಬರೀ ಗಂಜಿನೇ.
ಫ್ರೆಂಡ್ಸ್, ನಾವು ಒಂದು ಬಾಟ್ಲಿ ನೀರು ತರ್ತಿದ್ರೆ 30 ರೂಪಾಯಿ ಒಂದಿನ ಹೋಗೋದು. ಇವನಿಗೆ ನೀರು ಕೊಡು ಅಂದ ಹಿಡಿದು ಕಲಾಸರ್ ನೀರ ಅಲ್ಲೇ ಖಾಲಿನೇ ಮಾಡೋ ನೀರು. ಅದು 30 ರೂಪಾಯಿ ಒಂದು ಬಾಟ್ಲಿ ರೀ. ದಿನಕ್ಕೆ ಒಂದು 100-150 ರೂಪಾಯಿ ನೀರಿಗೆ ಹೋಗ್ತೀವಿ ನಮ್ಗೆ. ಹಾಂ, ಅಲ್ಲಿ ನಮ್ದೊಂದು 10,000 ರೂಪಾಯಿ ಬಂದಮ್ಮಿ.
ಏನು ಟೋಟಲ್?
ಅದು ಅವ್ರದ್ದು ಬಿಟ್ಟು ಒಂದು 5, 4-5 ಸಾವಿರ ರೂಪಾಯಿ ಬಂದಿರ್ಬೇಕು ನಮ್ದು. ಐಶ್ವರ್ಯ 3,000 ತಂದಾಳ, ನಾ 3,000 ತಂದೀನಿ. ಇನ್ನ ಚಿತ್ರ ಒಂದು 3,000 ರೂಪಾಯಿ ಕೊಟ್ಟರೆ ತಿಳ್ಕೊ.
9,000 ರೂಪಾಯಿ ಐತೇನೋ.
ಆಗ ನಮ್ಮ ತಂಗಿನೂ ತಂದಾಡಿ, ಅಕ್ಕನೂ ತಂದಾಳ. ಬಟ್ ಒಬ್ರು 1 ರೂಪಾಯಿ ಲೆಕ್ಕ ಹಾಕಿಲ್ಲ, ನೀನೇ ಕೊಡು ನೀನೇ ಮಾಡು ಅಂತೇಳಿ. ನಮ್ಮ ತಂಗಿ ಗಂಡ ಅಲ್ಲಿ, ನಮ್ಮ ಯಜಮಾನ್ರಲ್ಲಿ ಕರೆ ಅಂದ್ರೆ ಇಷ್ಟೆಲ್ಲ ಐದು ಮಂದಿ ಪಡೀಲಿ ಪುಣ್ಯ ಮಾಡಿರ್ಬೇಕು ಇದು ಕರಿನಾಯಿ, ಹೌದಿಲ್ಲ ಮಯ್ಯ?
ಹ್ಞೂ, ಪುಣ್ಯ ಮಾಡಿ.
ಹ್ಞೂ, ಹೇಳ ಮತ್ತ.
ಯಾಕೆ ಕರಿನಾಯಿ?
ನನಗೆ ಹಂಗೆ ಕರಿತೀವ್ರಿ ನಾವು, ಕರೆಯದ ಕರಿನಾಯಿ ಮತ್ತ ಕರಿ ಹಂದಿ.
ಸಬತ್ತಿನ ಮಾರೇನವ್ರೆ.
ನಂಗೆ ತಕಡಮ್ ಟಿಮ್ ಟಿಮ್ ಅಂತ ಕರಿತಾನ್ರಿ ಅವ.
ತಕಡ ಟಿಮ್ ಟಿಮ್ಮೇ ಇದ್ದೀನಿ.
ನೀ ಕರಿನಾಯಿ ಇದಿ. ಸುಮ್ಮನೆ ಕೇಳ್ಬೇಕ್ರಿ, ನಮ್ಮಂಗ ಅಕ್ಕಂದ್ರೆ ಎಲ್ಲಿ ಸಿಗಲ್ಲ ಮಯ್ಯ. ಆಕಿ ಯಾರು ನಮ್ದು ಕಾಕನ ಮಗಳು ಆಕಿ. ಆಕ್ಚುಲಿ ನೋಡಿದ್ರ ಆಕಿ ಐಶ್ವರ್ಯ ಪುಣಾದಿಂದ ಬಂದವ್ರ ನಮ್ಮ ಕಾಕನ ಮಗಳು.
ಐಶ್ವರ್ಯ.
ರೊಕ್ಕಿನ ಏನು ಲೆಕ್ಕ ಹಾಕ್ಲಾರ್ದೆ ಅವತ್ತು ಅಡ್ಮಿಟ್ ಮಾಡಿ ಅಂದ್ರ ಹಂಗೆ ಮುಂಜಾನೆ ಕೂತ್ ಬಂದಾರ ಅವ್ರಿಬ್ರು. ನಾವು ಸ್ವಂತ ಮಾಡೋದೇ ಬೇರೆ ರೀ. ಬಟ್ ರಿಲೇಷನ್ ಅಂದ್ರೆ ಚಲೋನು ಇರ್ತಾರೆ, ಅದ್ರ ಕೆಟ್ಟನು ಇರ್ತಾರೆ ರೀ ರಿಲೇಷನ್ ಒಳಗ. ಯಾಕಂದ್ರೆ ಕೊಟ್ಟಿದ್ದು ಹೇಳೋರ್ನು ಇರ್ತಾರೆ. ನಾ ಮಾಡಿ ನೋಡಿದೋಡು, ನಾನು ನಿನಗೆ ಮಾಡೀನಿ, ನಾನು ನಿನಗೆ ಮಾಡೀನಿ, ನಾನು ನಿನಗೆ ಮಾಡೀನಿ.
ಹಂಗ ಮಾಡೀನಿ ಮಾಡೀನಿ ಅಂತಂದೆ ಅವು ಎಲ್ಲ ಚಲೋ ಇದ್ದು ಹುಡುಗರ ಕೆಟ್ಟ ಹೋತಾರ.
ಕೆಟ್ಟ ಹೋಗ್ತಾರೆ. ನಿನಗೆ ಇದು ಹಾಕಿ ನೋಡು, ನಿನಗೆ ತಿಂದಿ ನೋಡು, ಇದನ್ನ ತಂದಿ ನೋಡು ಅನ್ನೋರು ಭಾಳ ಜನ ರೀ. ಕೊಟ್ಟನು ಕೊಡ್ಲಾರ್ದಂಗೆ ಇರೋರು ಭಾಳ ಜನ. ಹಂಗ ನಮ್ಮ ತಂಗಿ ಅಷ್ಟು ಬಂದು ಖರ್ಚು ಮಾಡಿದ್ರು. ಆಕಿ ಏನೋ ಅಂದ್ರು ಅಂದಳ್ರಿ, ಬಿಲ್ ಏಟಾಗ ನೋಡಕ್ಕ 7,000 ಮೂರು ಮಂದಿ ಹಚ್ಕೊಂಡು ಬಿಲ್ ಕಟ್ಟಮ್ಮ ಅಂತ ಹೇಳಿ ಅಂದಳು ಆಕಿ. ಮೊನ್ನೆ ಬಂದೆ ಖರ್ಚು ಮಾಡ್ಯಾಳ, ಸುಮ್ಮನೆ ಯಾಕೋ ಅಂತೇಳಿ. ಅವ್ರ ಯಜಮಾನ್ರು ಚಲೋ, ನಮ್ಮ ಚಿತ್ರನೂ ಅಂದ್ರು, ಅಕ್ಕ ಮೂರು ಮಂದಿ ಕೂಡಿ ಕಟ್ಟಮ್ಮ ಅಂತೇಳಿ. ಅವ್ರಿಗೆ ಯಾಕೆ ಕಷ್ಟ ಮಾಡಾಮಿ, ಸೊ ನಮ್ದು ಅಂಗಟಿ ಇರ್ಲಿ ಅಂದ್ರೂ ಬಂದು ಖರ್ಚು ಮಾಡಿ ಒಂದು ದೊಡ್ಡದಾಗಿ ಬಿಟ್ಟದ್ರಿ ನಮ್ಗೆ. ಅದಕ್ಕೆ ಇವಾಗ ಇನ್ನೊಂದು ಏನಂದ್ರ ನಮ್ಗೆ ಸಬ್ಸ್ಕ್ರೈಬರ್ ಲಂಡನ್ ಅಕ್ಕಾರಿ, ಅವ್ರಿಗೆ ಧನ್ಯವಾದ ಹೇಳ್ಬೇಕು ಜಾಸ್ತಿ ಅಂದ್ರಿಲ್ಲ ಮಹೇಶ?
ಜಾಸ್ತಿ ಜಾಸ್ತಿ ಧನ್ಯವಾದ ಅಕ್ಕ, thanks ಅಕ್ಕ.
ಹಾಂ, ಅನುಶ್ರೀ ಅಕ್ಕ ಲಂಡನ್ದಾಗ ಇರ್ತಾರಿ ಆ ಅಕ್ಕ ರೀ. ಬಟ್ ಅವ್ರು ಹುಬ್ಳಿ ಅಂತ ಇಲ್ಲಿದ್ದಿದ್ದು, ಬಟ್ ಗಂಡ ಮನೆ ಲಂಡನ್ದಾಗ. ಆ ಅಕ್ಕ ನಿಂಗೆ ಏನೇ ಹೆಲ್ಪ್ ಇದ್ರು ಅಣ್ಣಾಗ ಆರಾಮಿಲ್ಲ ಕೇಳಿದ, ನಿಂಗೆ ಬೇಕಾದ್ರೆ ನಾನು ರೊಕ್ಕ ಅಮೌಂಟ್ ಹಾಕ್ತೀನಿ ಅಂತೇಳಿ ಅಂದಿದ್ರು. ಅವತ್ತಿನ ದಿನ ಕೇಳಿಲ್ರಿ, ಯಾಕಂದ್ರೆ ಬಿಲ್ ಬರೆಯೋದು 300 ರೂಪಾಯಿ ಆಗಿತ್ತು. ಅದಕ್ಕೆ ಅಕ್ಕ ನಾ ಅಲ್ಲಿ ಆ ಅಮೌಂಟ್ ಅಲ್ಲಿ ಕೇಳಂತಂದ್ರೆ ಅಲ್ಲಿ ಕೇಳಿಲ್ಲ. ಮನೆಗೆ ಬಂದ್ಬಿಟ್ಟು ಅವ್ರು ಫೋನ್ ಹಚ್ಚಿರು, ನಮ್ಮ ಊರಾಗ ಏನು ಒಯ್ದು ಹಾಕ್ಯಾರ ನೋಡ್ರಿ ನೀವು ದವಾಖಾನೆಗೆ, ಅವ್ರು ಇಷ್ಟು 7,000 ರೂಪಾಯಿ ಬಿಲ್ ಆಗ್ಯದ ಅಂತೇಳಿ ಕೇಳಿದ್ರು. ಅದಕ್ಕಾಗಿನೇ ನಾ ಅಕ್ಕ ಇವತ್ತು ಫೋನ್ ಹಚ್ಚಿದ, ಅಕ್ಕ ಹಿಂಗ್ರಿ ಈ ಬಿಲ್ ಆಗ್ಯದ್ರಿ ಅಕ್ಕ ಕೊಡ್ರಿ ಅಂತಂದು ಅವ್ರು 5,000 ರೂಪಾಯಿ ಹಾಕ್ಯಾರಿ. ಇವತ್ತ ನಾ ಕೇಳಿದ ತಕ್ಷಣ ಆಯ್ತು ತಗೋ, ನೀ ಏನು ಟೆನ್ಷನ್ ತಗೋಬೇಡ ಅಂತೇಳಿ ಅಕ್ಕ 5,000 ರೂಪಾಯಿ ನಂಗೆ ಹಾಕಿದ್ರು. ಅವೇ 5,000 ರೂಪಾಯಿನೇ ಅವ್ರಿಗೆ ಫೋನ್ಪೇ ಮಾಡೀನಿ. ನಾನು ನಮ್ಮ ಸದಮವಾಗ 2,000 ರೂಪಾಯಿ ಕೊಡಲ್ರಿ, ಯಾಕಂದ್ರೆ ಕೊಟ್ಟೆ ಅಂದ್ರೆ ಅವ್ರದ್ದು ನಮ್ದು ಇಲ್ಲಿಗೆ ಮುಟ್ಟುತ್ತದ. ಬಟ್ ಕೇಳಿದ್ರು ಮುಂದೆ ಕೇಳಿದ್ರ ಅಂದ್ರೆ ಏನು ಮಾಡೋಕ್ಕಾಗಲ್ರಿ. ಬಟ್ ಕೇಳ್ಯಾರ ಅಂತ ಅನ್ಕೋತೀನಿ, ಯಾಕಂದ್ರೆ ಅದು ಅದು ಹಿಡ್ದೇನೆ 7,000 ರೂಪಾಯಿ ಬಿಲ್ ಹೇಳ್ಯಾರ ಅವರು. ನಮ್ಮ ಮಾಮಂದ ಅವ್ರದ್ದು ಹಿಡ್ದೇನೆ 7,000 ರೂಪಾಯಿ ಬಿಲ್ ಹೇಳ್ಯಾರ. ಆದ್ರೂ ನಾ ಕೊಡ್ಬಾರ್ದಂತ ಅನ್ಕೊಂಡೀನಿ, ಯಾಕಂದ್ರೆ ಸೋದರ ಮಾವನ ರೀ ಹಾಕ್ಯಾನ, ಅವ್ವ ಸತ್ ಸೋದರ ಮಾವ ಇರ್ಬೇಕಂತ ಹಂಗಾಗಿ ಹಾಕ್ಯಾನ ಅಂತ ತಿಳ್ಕೊಂಡು ನಾ ಗಪ್ಪ ಆತೀನಿ. ಬಟ್ ಮುಂದೆ ನಮ್ಮ ಮಮ್ಮಿ ಕೇಳಿಸ್ಕೊತಾರ ನಮಗೆ ಕೇಳ್ತಾರ ಗೊತ್ತಿಲ್ರಿ. ಬಟ್ ನಾ ಅಂತೂ ಕುಡ್ಬಾರ್ದಂತ ಅನ್ಕೊಂಡೀನಿ. ಐ ಗಪ್ಪ ನೀನ ಅಡ ಐ ಬಿಜ್ಜು ಗಪ್ಪ ಹೊಡಿತೀರ ಈಗ ನಿನಗ.
ಅದ ಆ ಲಂಡನ್ ಅಕ್ಕಾಗ ನಂಗೆ ಭಾಳ, ನಾ ಅದು ಲಂಡನ್ ಅಕ್ಕ ಅಂತ ನಂಬರ್ನ ಸೇವ್ ಮಾಡಿದ್ರಿ. ಆ ಅಕ್ಕನ ಹೆಸರು ಅನುಶ್ರೀ. ನಂಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಐತಿ. ಯಾಕಂದ್ರೆ ಅವರು ಬೆಳಗ್ಗೆಯಿಂದ ಫೋನ್ ಮಾಡ್ಲತ್ತೀರಿ ನಂಗೆ, ರೊಕ್ಕ ಹಾಕು ರೊಕ್ಕ ಹಾಕು. ನಾ ಹೇಳಿದ್ರಿ 4 ದಿನ ಟೈಮ್ ಆಗ್ತದ್ರಿ ಅವು ಇದು ಅಂತೇಳಿ, 4 ದಿನ ಟೈಮ್ ಆಗ್ತದ್ರಿ ಮಾಮ ಅಂತೇಳಿ ಅಂದಿದ್ದ. ಆದ್ರೂ ಅವರು ನಿಮಗೆ ಟೈಮಿಗೆ ಹಾಕಿ, ನೀವು ನಮಗೆ ಟೈಮಿಗೆ ಹಾಕಲ್ಲ ಅಂತಂದ್ರು. ಬ್ಯಾಡ ಇವ್ರ ಕಲೆ ಹಾಕಿದೆ ಒಂದು ದೊಡ್ಡದಾಗ ದವಾಖಾನೆ ಹಾಕಿದೆ ಹೋಲ್ ಬಿಡು ಅಂತ ಹೇಳಿ ಸಿನಿಕೆ ಯಾರಿಗೆ ಕೇಳ್ಬೇಕ್ರಿ ಈಗ, ಸುಮ್ಮನೆ ಬೇಡ ಅಂತ ಹೇಳಕ್ಕೆ ಲಂಡನ್ ಅಕ್ಕ ಫೋನ್ ಹಚ್ಚದ, ಅಕ್ಕ ಹಿಂಗೆ ರೊಕ್ಕ ಬೇಕು, ಏನು ತಲೆ ಕಟ್ಸ್ಬಿಡತ್ತೆ ಅಕ್ಕ. ಒಂದೇ ಮತ್ತಿಗೆ 5,000 ರೂಪಾಯಿ ಹಾಕಿದ್ರೆ ಅದೇ 5,000 ರೂಪಾಯಿ ಕಡೆ ಫೋನ್ಪೇ ಮಾಡೀನಿ ರೀ. ನಂಗೆ ಅಷ್ಟೇ ಖುಷಿನೇ ಆಯ್ತು. ಯಾಕಂದ್ರೆ ಸುಖದಾಗ ಬರೋರು ಭಾಳ ಜನ ಅರ ರೀ. ನಾವು ಏನ್ರ ಕಾರ್ಯಕ್ರಮ ಕರೆದ್ರೆ ಬರ್ತಾರ, ಕಾರ್ಯಕ್ರಮ ಮಾಡ್ತಾರ, ಉಣ್ತಾರ, ಆ ಊಟಕ್ಕೊಂದು ಹೆಸರು ಇಟ್ಟು ಹೋಗ್ತಾರ. ಬಟ್ ಕಷ್ಟದಾಗ ಹೆಲ್ಪ್ ಮಾಡೋರು ಭಾಳ
ಕಡಿಮೆ ಜನ ರೀ.
ಕಡಿಮೆ ಜನ ರೀ. ಅದು ಮನ್ಸಿಗೆ ಹತ್ತದವ್ರು, ಆದ್ರೆ ನಮ್ಮವರೇ ನಮಗೆ ಹೆಲ್ಪ್ ಮಾಡ್ತಿರ್ತಾರೆ. ಬಟ್ ರಿಲೇಷನ್ದಾಗ ಹೆಲ್ಪ್ ಮಾಡ್ತಾರಂತ ನಾ ಹೇಳಲ್ರಿ, ಮಾಡೋರ್ನವ್ರ ಮಾಡ್ಲಾರ್ದವ್ರನವ್ರ. ಬಟ್ ಹೊರಗಿನವ್ರಂತೂ ಅಕ್ಕ ನಂಗೆ ಹೆಲ್ಪ್ ಮಾಡಿದ್ ಭಾಳ ಖುಷಿ ಆಯ್ತು. 5,000 ರೂಪಾಯಿ ಅಂದ್ರೆ ಅವ್ರಿಗೆ ಎಷ್ಟು ಗೊತ್ತಿಲ್ಲ, ಅದು ನಮ್ಗೆ ದೊಡ್ಡ ಅಮೌಂಟೇ ಇಲ್ಲ ಮಯ್ಯ ಖರೆ ಅಂದ್ರೆ. 5,000 ಅಂದ್ರೆ ನಮ್ಗೆ ಅದು ದೊಡ್ಡ ಅಮೌಂಟೇ ಖರೆ ಅಂದ್ರೆ. ಯಾಕಂದ್ರೆ ಈಗ ಅವ್ರಿಗೆ ಅರ್ಜೆಂಟ್ ಕೇಳಿದ್ರೆ ಅವ್ರಿಗೆ ಹಾಕ್ಲಿಕ್ಕಂತ ನಮ್ಮಲ್ಲಿ ಅಮೌಂಟ್ ಇದ್ದಿದ್ದಿಲ್ಲ. ಆ ಅಕ್ಕ ಕೊಟ್ಟರು, ಅದೇ ಒಂದು ದೊಡ್ಡದಾಯ್ತು. ಅದಕ್ಕೆ ಅಕ್ಕ ನೀವು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಹಾಸ್ಪಿಟಲ್ ಬಿಲ್ ನಮ್ಗೆ ಅರ್ಜೆಂಟ್ ಕಟ್ಟೋದು, ಇನ್ನೂ 1000 ರೂಪಾಯಿ ಕೊಡ್ಬೇಕ್ರಿ ಅವ್ರಿಗೆ. ಅದು ಗಾಡಿ ಬಿಲ್ ಅಂತ ಅದು ನಾವು ನಾಳೆ ಹಾಕ್ಬೇಕ್ರಿ ಅವ್ರ ಅಡ್ಜಸ್ಟ್ ಮಾಡಿ. ನಿಂದು ಕೇಳೇನ ಅಲ್ಲಿ ಹೇಳಿ ಮೊನಕ ಬಿಸ್ಬಿಡ್ತಾವ್ರಿ, ಮೊನಕ ಬಿಸ್ಬಿಡ್ತಾವಲ್ಲ ಇದು.
ತುಂಬ ಒಂದು
ಅದಕ್ಕೆ ಫ್ರೆಂಡ್ಸ್ ಇಷ್ಟೆಲ್ಲ ಖರ್ಚಾಗ್ಯದ ನೋಡ್ರಿ. ನಿಮ್ಗೆ ಹೆಂಗ ಅನಿಸ್ತಂತ ಕಮೆಂಟ್ ಹಾಕ್ರಿ. ಯಾಕೆ ಮೂರು ಮಂದಿ ತಿನ್ರಿ, ಮೂರು ಮಂದಿ ತಿನ್ರಿ.
ಮತ್ತೆ ಅಕ್ಕ ಕಾಗದ ಕೊಡು.
ಆಕಿ ಅವ್ರಿಗೆ ಒಂದೇ ಕೊಡು ಬಿಸ್ಕಿಟ, ಕಾಗದ ಕೊಡು. ನೀ ಒಂದೇ ಬಿಸ್ಕಿಟ್ ಕೊಡು, ಕಾಗದ ಕೊಡು. ಕಾಗದ ಹಾಕೊಂತಿತ್ತಾನವ.
ತಿಂತಾನೆ, ನಾ ಕೊಡ್ತೀನಿ.
ನಾ ನಂದು ಎರಡು ಮಕ್ಳು ಇಲ್ಲೇ ಬಿಟ್ಟು ಹೋಗಿದ್ರು.
ಬರ್ರಿ ಕೊಡ್ತೀನಿ.
ನಾ ದವಾಖಾನಿಗೆ ಅಷ್ಟಂದ್ರ ಅಷ್ಟು ಪರೇಶಾನ ಇದ್ದೇವಮ್ಮಯ್ಯ ನಿನ್ ಟೈಮ್ನಾಗ ಗೊತ್ತದ.
ಹ್ಮ್.
ಹಂಗೆ ಅವ್ನಿಗೊಂದು ಹೆಣ್ಣು ನೋಡ್ರಿ ಫ್ರೆಂಡ್ಸ್ ಎಲ್ಲಾರ.
ತಿನ್ನು.
ಆ ಯಾವಕ್ಕಿಗೆ ಯಾರಿಗ ಲವ್ ಮಾಡ್ಯಾನ ಅಂತ ಅದೆಲ್ಲ ತೆಗ್ದಾಕ್ ಬಿಡಮ್ರಿ. ಯಾರಿಗ ಲವ್ ಮಾಡ್ಯಾನಂತ ಅದು ಯಾರು ಬೇಡ, ಸುಮ್ಮನೆ ಒಂದು ಹೆಣ್ಣು ಒಂದು ಮದಿ ಮಾಡ್ಬಿಡಮ್ರಿ.
ಸಬ
ಆ ಮಹೇಶ
ಅವನಿಗ ಇದು.
ಯಾರಿಗ್ಯಾರು ಆಗಾರ ಇವತ್ತು ನಾಳೆ
ಹಾ, ತಗೋ
ನಿಜವಾಗ್ಲು
ಹೆಸರಿದೇವಲ್ಲ.
ಚಾರ್ ಚಾರ್.
ನಮಗ್ ಅರ್ಥ ಆಗಿದೆ ಇವನ್ ದವಾಖಾನೆ ಬಿದ್ದಾಗ್ರಿ ಯಾರಿಗ್ಯಾರು ಆಗಲ್ಲ ಅಂತ ಹೇಳಿ. ಎಷ್ಟು ರಿಲೇಷನ್ ಇಲ್ರಿ, ಏನೋ ಅಂತಾರಲ್ರಿ ಫ್ರೆಂಡ್ಸ್.
ಮನಕ ಬಸ್ ಇರ್ತೀನಿ ಬರ್ರಿ.
ದವಾಖಾನೆಗೆ ಬಿದ್ದಾಗ ಏನ್ರ ಆದಾಗ ಬಂದ್ ಯಾರು ನೋಡಲ್ರಿ, ಹೆಲ್ಪ್ನು ಮಾಡಲ್ಲ. ಬಟ್ ಏನಾದ್ರೂ ಆಯ್ತ ತಿಳ್ಕೊರಿ, ಏ ಯವ್ವ ಏ ಯವ್ವ ಏ ಯವ್ವ, ನಾ ಕರ್ಕೊಂಡು ಹೋಗ್ತಿದ್ನಲ್ಲ ದವಾಖಾನಿಗೆ, ನಾ ಮಾಡ್ತಿದ್ನಲ್ಲ, ನೀ ನನಗೆ ಕೇಳಿಲ್ಲ ಅನ್ನೋರು ಭಾಳ ಜನ ಅದಾರ ಈಗ.
ಹ್ಮ್.
ಯಾಕಂದ್ರೆ ನಮ್ಮ ಪಪ್ಪ ತೀರ್ಕೊಂಡಾಗ ನಾ ಅದ್ರ ಅನುಭವ ಕಂಡಿದ್ದೇವ್ರಿ ನಾವು. ಏನ್ರ ಆಗಲ್ಲ ನಾ ಕರ್ಕೊಂಡು ಹೋಗ್ತಿದ್ದ ದವಾಖಾನೆ, ನಾ ತೋರಿಸ್ತೀನಿ, ನನಗೆ ಕೇಳಿಲ್ಲ ನನಗೆ ಕೇಳಿಲ್ಲ ಅನ್ನೋರು ಭಾಳ ಜನರ.
ಆಮೇಲೆ ಗೊತ್ತಾದ ಮ್ಯಾಗ ಫೋನ್ ಹಚ್ಚಿ ಮಾತಾಡೋದು ದಿಕ್ಕಿರಲ್ಲ.
ಎಲ್ಲಿ ಭಾಳ ಜನ ಗೊತ್ತದ ನಿನಗೆ ಆಗಿದೆ, ಬಟ್ ಒಬ್ಬರು ಫೋನ್ ಹಚ್ಚಿ ಕೇಳಲ್ಲ.
ಹ್ಮ್.
ಅದು ನಮ್ಗೆ ಬೇಕಾಗಿನೂ ಆಗಿಲ್ಲ. ಅದಕ್ಕೆ ನಾವು ರಿಲೇಷನ್ ಅಂತೂ ಫುಲ್ಲ ಎಲ್ಲ ಕಟ್ಟೆ ಮಾಡ್ಬಿಡ್ತೀವಿ, ಯಾರ್ದು ಬೇಡ ರಿಲೇಷನ್ ಖರೆ ಅಂದ್ರೆ ಮಯ್ಯ.
ಹ್ಮ್.
ಯಾಕಂದ್ರ ಇವನ್ ಟೈಮ್ಯಾಗ ನಮ್ಗೆ ಅರಿವು ಆಗಿದ್ರಿ, ಎಷ್ಟು ಜನಕ್ಕೆ ಮಾಡ್ಯಾನ ಅದು ನಾವು ಹೇಳ್ಕೊಬಾರ್ದು ಖರೆ ಅಂದ್ರ. ಎಲ್ಲಾರು ದವಾಖಾನೆ ಹಾಕಿದಾಗ ಬಟ್ ದೋಸ್ತರ ಹೆಲ್ಪ್ ಮಾಡಿದ್ರು. ಯಾರೇ ಹೆಸರು ಅವ್ರದ್ದು ಮತ್ತು 700 ರೂಪಾಯಿ ಅವ್ರು ಹಾಕ್ಯಾರಂತ್ರಿ.
ನಮ್ಮ ನಾಗರಾಜ್ ಪಾಟೀಲ್ ರೀ, ಸುಭಾಸ.
ಇಬ್ರು 700 ರೂಪಾಯಿ ಹಾಕ್ಯಾರತ್ತ. ಬಟ್ ಅದ್ರಾಗ ಅವ್ರು ಹೇಳಿದ ಹಂಗೆ ನೋಡಿದ್ರೆ 10,000 ರೂಪಾಯಿ ಖರ್ಚು ಬಂದಂಗ್ರಿ ದವಾಖಾನೆ ಅವತ್ತಿನ ದಿನ. ಬಟ್ ಅವ್ರ ಲೆಕ್ಕ ಹಿಡಿಬೇಡ ಅಂತ ಹೇಳ್ಯಾರ ಅವ್ರಿಬ್ರು. ನಂದು ಅದನ್ನ ದವಾಖಾನೆ ಹಾಕಿದ್ ಲೆಕ್ಕ ಹಿಡಿಬೇಡ, ನಮ್ಮ ದೋಸ್ತ ನಾ ಹಾಕಿದ್ದು ಅದ್ರ ಲೆಕ್ಕ ಹಿಡಿಬೇಡ ಅಂತ ಅಂದಾರ. ಅದು ಹಿಡಿದು ನೋಡಿದ್ರೆ 10,000 ರೂಪಾಯಿ ಬಿಲ್ ಆಗ್ತದ್ರಿ. ಬಟ್ ಇವರು ಆಗಿದ್ದೆಲ್ಲ ಇವ್ರು ಇವ್ರಿಗೆ 5,000 ರೂಪಾಯಿ.
ಬಂದವ್ರು ಭಾಳ ಮಂದಾರ ರೀ. ನಾಗರಾಜ್ ಗೌಡ್ ಬಂದಾನ್ರಿ, ಸುನೀಲ ಅಣ್ಣ, ಉದುಮ್ಮ ನಮ್ಮ ಮಾಮ ರೀ, ಮತ್ತಂದ್ರ ಬಾಬು ಅತ್ತೆ ಅಣ್ಣ ರೀ, ಅಕ್ಸ ಬಾಬು.
ಹಾಂ, ಬಂದರು. ಯಾರು?
ಹಾಂ, ನಮ್ಗೆ ತಮ್ಮರೇ ಅಲ್ಲಿ ಅಣ್ಣರೇ ಅಲ್ರಿ, ರಿಲೇಷನ್ ಏನಲ್ಲ, ಹಂಗೆ ನಡ್ಕೊಂಡಿದ್ದು. ಅವ ಒಬ್ಬ ರೀ ಗುರು ಅಂತೇಳಿ, ಶ್ರೀ ಗುರು ರೀ ನಮ್ಮ ದೋಸ್ತ.
ಅವತ್ತಿನ ದಿನ ಒಂದು 15-20 ಜನ ಹುಡುಗರು ಬಂದಿರತ್ರಿ ಇವ್ನಿಗೆ ಅಡ್ಮಿಟ್ ಮಾಡೋ ದಿನ. ಎಲ್ಲ ದೋಸ್ತರು ನಮ್ಮ ಮಾಮ ಅದೆಲ್ಲ ಕುಡಿ ತಂದಿನ ಇವ್ನಿಗೆ ಅಡ್ಮಿಟ್ ಮಾಡ್ಯಾರಿ. ಅಡ್ಮಿಟ್ ಮಾಡಿದಿನ ಹೋದ್ರೆ ಎಲ್ಲರೂ. ಮತ್ತು ಇವ್ನ ದೋಸ್ತ ಅವನು ಇರಪ್ಪ ಇರೋ ಅನ್ನೋ ಅವ್ರಿಬ್ರು ನಿಂತಾರೆ. ನಾ ಮರ್ದಿನ ಹೋಗಿನಿ. ಎರಡು ಅವತ್ತು ಯಾರು ನಿಂದಿರ್ಲಿಲ್ಲ, ಅಷ್ಟು ಮಂದಿ ಅಡ್ಮಿಟ್ ಮಾಡಿ ಹೋಗ್ಬಿಟ್ರು ಎಲ್ಲ. ಅವನಿಗೆ ಟ್ರೀಟ್ಮೆಂಟ್ ಅದು ಕೊಡ್ಲಕ್ಕೆ ಹೇಳ್ಬಿಟ್ಟು ಹೋಗ್ಬಿಟ್ರು. ಅವತ್ತಿನ ದಿನನೇ ಎಲ್ಲ 7,000 ರೂಪಾಯಿ ಖರ್ಚಾಗ್ಯದಂತ್ರಿ. ಅವರೆಲ್ಲ ಹೋದ್ ಬಳಕ ಅವ್ರಿಬ್ಬರೇ ಇದ್ದರು, ಇವ್ರ ದೋಸ್ತರು, ಇಬ್ಬರು ದೋಸ್ತರು, ಇವ್ ಚಡ್ಡಿ ದೋಸ್ತರು ಅವ್ರಿಬ್ರು. ಅವ್ರಿಬ್ರು ನಿಂತಿರ ಅವತ್ತು.
ಚಡಿ ಹೆಸ್ರು ಶಾಣು ಅಂತೇಳಿ ಅವ ಒಬ್ಬ ಇದ್ನು.
ಹಾಂ, ಎಲ್ಲರೂ ಇದ್ರು. ಅಂದ್ರೆ ಅದಾದ್ಮೇಲೆ ಮರ್ದಿನ ಬಂದು ದೋಸ್ತರು ಅವರು ಎಲ್ಲ ಕಂಪಲ್ಸರಿ ಬಂದು ನೀವು ಮಾತಾಡ್ಸೋದು ಮಾಡಿ ಒಂದೊಂದು ಗಂಟೆ ನಿಂತು ಎಲ್ಲರೂ ಮಾತಾಡ್ಸೋದು ಹೋಗ್ತೀರಿ. ನಮ್ಮ ಮಾಮನ ಬಂದನ್ರಿ, ಅವನು ಅವ್ರ ಗಂಡ ಹೆಂಡ್ತಿ ಇಬ್ರು ಬಂದು ಮಾತಾಡ್ಸಿ ನಮ್ಮ ಡಬ್ಬ ಕೊಟ್ಟು ಹೋಗ್ತಿದ್ರು. ಬಿಸಿಟ್ ಹಾಕಿಲ್ಲ ಅದಕ್ಕೆ ಬಂತಲ್ಲ, ಎಲ್ಲಿ ಹೋಗಿರೋ?
ನಮ್ಮ ಹಿಂದೂ ಆಂಟಿ ಬಂದಾಳ್ರಿ, ನಮ್ಮವ್ವ ಬಂದಾಳ್ರಿ, ಮಲ್ಲಮ್ಮ ನಮ್ಮ ಯಾವ ರೀ.
ಹಾಂ, ಅಕ್ಕಿ ನೋಡ್ರಿ, ಅಕ್ಕಿನೂ ಅವತ್ತಿನ ನಮ್ಮ ಇಂದು ಆಂಟಿ, ನಮ್ಮ ಆಯಿ ಮತ್ತು ಅವ್ರಿಬ್ರು ದೋಸ್ತರು ನೋಡ್ರಿ. ರಾತ್ರಿ ನಿಂತಿದೀವಿ, ನೋಡೋದು ಆತಿದಿಲ್ರಿ ಅವ್ರಿಗೆ, ಎದೆ ಹೊಡ್ಕೊಂಡು ನೀರಾಗಿತ್ತಿವ.
ಮಮ್ಮಿ ಒಬ್ಬಾಕಿದ್ರ ನಾವು.
ಮಮ್ಮಿ ಇದ್ದಿಲ್ಲ ಅವತ್ತು ಮರ್ದಿನ ಬಂದ. ಮಮ್ಮಿ ಅವತ್ತು ಬಸ್ ಸಿಗ್ಲಿಲ್ಲ ಮಮ್ಮಿಗೆ. ಮಮ್ಮಿ ಅಂದ್ರೆ ನಂಗೆ ಇವತ್ತು ಬರಾಗಲ್ಲ, ನಾಳೆ ನಾಳೆ ಮುಂಜಾನೆ ಬಂದ, ಮರ್ದಿನ ಮುಂಜಾನೆ ಬಂದ ಮಮ್ಮಿ. ಆಕೆ ಅವತ್ತದಿನ ನಿಂತಾಳ. ನಮ್ಮ ಹಿಂದೂ ಆಂಟಿ ನೋಡ್ರಿ, ಅಕ್ಕಿಂದು ಕೈ ಮುರಿದು ಏನೋ ಇದಾಗ್ಯದ್ರ ಆಕಿನ ಕೈ ಹೇಳಪ್ಲೇನಿಲ್ಲ. ಅಂಥದ್ದು ಇದ್ರಾಗನು ಪಾಪ ಇವನಿಗೆ ನಮ್ಮ ಯಜಮಾನ್ರ ಸಿದ್ದು, ನಮ್ಮ ತಂಗಿ ಗಂಡ, ನಮ್ಮ ಯಜಮಾನ್ರ ಬರೋ ತನಕ ಆಕಿ ಇವ್ನಿಗೆ ಬಿಟ್ಟು ಸರ್ದಿಲ್ರಿ. ಇವ ಇವ್ನಿಗೆ ನೋಡ್ಕೊತಿ ಆಕಿ, ನಮ್ಮ ಮಮ್ಮಿ, ನಾ ಮೂರು ಮಂದಿ ನೋಡ್ಕೊಂಡಿದ್ದಾರೆ. ನಮ್ಮ ತಂಗಿಗಾಗ್ಲಿ ಆ ತಂಗಿಗಾಗ್ಲಿ ಯಾವ ಆಕಿ ನೀನು ಇದ್ದಳು ನಿನಗ ಅವತ್ತಿನ ರಾತ್ರಿ ನಮ್ಮ ಹ್ಞೂ ಅಕ್ಕಿನ ಯಾವಾಗ ನಂಗೆ ಅವಲ್ಲ ಅನ್ನಕ್ಕಿ ನಮ್ಮ.
ನಮ್ಮ ಯಾವ ಇದ್ರ ಮತ್ತ ಹೇಳ್ಬೇಕು ಮತ್ತೆ ಅವಾಗ. ಮತ್ತೆ ಯಾರು ಬೇಡ ಅಂದ್ರೆ ಆಕಿ ಅವು ಬೇಕು ನನಗೆ, ಆಟ ಆಟ ಚಂದಳ ನಾನು ಪುಸ್ತಕ
ಹಾಂ, ಆಕಿ ಹಾಂ ಆಕಿ ಮಲ್ಲಮ್ಮ ನಿಂತಿಡ್ರಿ ಅವತ್ತ. ಅಂದ್ರ ಮರ್ದಿನ ಯಾವಾಗ ಆಂಟಿನಾ ಮಮ್ಮಿ 2 ದಿನ
ಇಲ್ಲ ಒಂದ್ ರಾತ್ರಿ ಹೇಳೋದ ಸಾಕು.
ಒಂದ್ ರಾತ್ರಿ ನಿಂತು ಮಾಡಿ ಆಕಿ ಯಾವಾಗ ನೀನು ನೋಡೋದೇ ಆಗ್ತಿದ್ದಿಲ್ಲ ಓಯಪ್ಪ ಅವ್ರಿಗೆ ಖರೆ ಅಂದ್ರ. ಹ್ಞೂ
ಅವ್ರಿಗೆ ಧೈರ್ಯ ಎಲ್ಲಾರ್ದವ್ರು ಅವ್ರು ಪಾಪ ಎಲ್ಲಿ ನೋಡ್ಬೇಕು.
ಹಾಂ, ಆಕಿ ಹಿಂದೂ ಆಂಟಿ ಖರೆ ಅಂದ್ರೆ ಅಲ್ಲಿ ಎದುರು ಇದನ್ನ ಮಾಡ್ಕೋಬೇಕು ಅಂತರ್ದಾಗ ಆಕಿ ಹಿಂದೂ ಆಂಟಿ ನಮ್ಮ ಆಂಟಿ ರೀ ಗುಲ್ಬರ್ಗ ಅಂದ್ರೆ ನಮ್ಮ ಮಮ್ಮಿ ತಂಗಿ. ಆಕಿ ನಿಂತ ಕ್ಷಣಕ್ಕೆ 2 ದಿನ ನನ್ನ ಜೊತೆ ನಮ್ಮ ಮಮ್ಮಿ ಜೊತೆ ನಿಂತು ಮಾತಾಡೋದು. ನಮ್ಮ ಯಜಮಾನ್ರು ಬಂದಿನ ಆಕಿ ಇಲ್ಲಿ ಓ ನೀನು ನೋಡ್ಕೊಂಡು ನನಗೆ ಎದೆ ಹೊಡೆದಂಗೆ ಆಗ್ಯದ ನೀನು ನೋಡಂತ ಆಕಿ ಹೋಗ್ಬಿಟ್ರು. ಆಕಿ ಎಷ್ಟು ಬಂದು 2 ದಿನ ನಿಂತು ಮಾತಾಡೋಳು. ಆಕಿ ಮೆಚ್ಬೇಕು ಖರೆ ಅಂದ್ರೆ, ಯಾಕಂದ್ರೆ ದವಾಖಾನಿನೇ ಹೋಗಲ್ರಿ ಆಕಿ ಖರೆ ಅಂದ್ರೆ. ಸಾಕು ಖರೆ ಅಂದ್ರೆ ಆಕಿ ದವಾಖಾನೆ ಹೋಗಲ್ರಿ ನಮ್ಮ ಆಂಟಿ. ಇವನಿಗೆ ಮಗ ಅಂತ ಹೇಳಿ ಕ್ಷಣಕ್ಕೆ ಬಂದಕ್ಕೆ ನಿಂತು ಮಾಡ್ಯಾಡ್ರಿ. ಹೇಳಲ್ಲ ಏನೇ ಆಗ್ಲಿ ತಂಗಿ ತೆಗ್ನೂರು ರೀ ಕಾಲಿಡು ಬಿಡ್ಬೇಡ ನಿಮ್ಮ ಅಣ್ಣಗ, ಏನೇ ಇದ್ರು ನಾವು ಬಂದು ಮಾತಾಡ್ತೀವಿ, ಒಟ್ಟ ತೆಗ್ನೂರು ಕಾಲಿಡು ಬಿಡ್ಬೇಡ ತಂದೆ ಅಲ್ಲಿ ಚಂದ ಇಲ್ಲ ಕೇಳ್ಯಾರ ಎಲ್ಲರೂ. ಸಾಕು ಇಲ್ಲಿ ಚಂದನ ಇಷ್ಟೆಲ್ಲ ಬಿಲ್ ಆಗ್ಯದ ನೋಡ್ರಿ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದಿದ್ದೇವೆ ನೀವು ಗೆದ್ದಸ್ಕೊಂಡು.
ಮುಂದೆ.
ಮುಂದೆ ಗೆಲ್ಲಿಸ್ಕೊಂಡ್ ಬಂದೇವ್ರಿ, ಇಲ್ಲೇ ಇರೋದು, ಮದಿ ಗಿದಿ ಮಾಡ್ಕೊಂಡು. ಮುಂದ್ ಲೈಫ್ ಹೆಂಗ್ ಆಗ್ತದ ನೋಡ್ಬೇಕು.
ಚಂದ ಇರ್ತದೆ. ಎಲ್ಲರೂ ಆಶೀರ್ವಾದ ಮಾಡ್ರಿ, ನಮ್ಮ ಅಣ್ಣ ಲೈಫ್ ಚಂದ ಇರ್ಲಿ ಅಂತೇಳಿ. ಅವ್ನ ಒಂದೇ ಅದ್ರ, ಯಾಕಂದ್ರೆ ನಂದು ನಮ್ಮ ಇಬ್ರು ತಂಗಿದೇವ್ರದು ಇಬ್ರು ಮೂರು ಮಂದಿ ಮದುವೆ ಆಗಿ ಲೈಫ್ ಸೆಟ್ಲ್ ಆಗ್ಯಾದ್ರಿ. ಇವೊಂದೊಬ್ಬ ಬಂದು ಉಳ್ದದ ಚಂದ ಅಲ್ಲ ಅನ್ನೋದು ಭಾಳ ಆಸೆ ಇಟ್ಕೊಂಡ್ ಕೂತೀವಿ. ಇವ ಅಂತೂ ಡಾಕ್ಟರ್ ಕೈನೇ ಬಿಟ್ಟಿದ್ದ. ಗ್ಯಾರಂಟಿ ಇಲ್ರಿ ನಿಮ್ಮ ಅಣ್ಣಂದು, ಗ್ಯಾರಂಟಿ ಇಲ್ರಿ ನಿಮ್ಮ ಅಣ್ಣಂದು.
ಆ ಡಾಕ್ಟರ್ ಬೈದಿದ್ ನೋಡಿದ್ರ ಪಾಪ ಟ್ರೀಟ್ಮೆಂಟೇ ಮಾಡ್ಬಾರ್ದೇನಂತಿನಾರ, ಆ ಟೈಪ್ ಬೈದಿದ ನೀನ.
ನಿಜ. ಡಾಕ್ಟ್ರ್ ಬಿ ಕಾಲ್ ಬಿದ್ದು ನೀರು ಕುಡಿಯಪ್ಪ ನೋಡ್ರಿ. ಅವತ್ತಿನ ದಿನ ಕಂಡಪಟ್ಟಿ ಬೈದಾನಂತೆ ಆ ಡಾಕ್ಟ್ರಿಗೆ. ಏನು ಬೇಗಳು ಕೇಳಬೇಡ, ಆ ಡಾಕ್ಟ್ರಿ ಅಂತ ಪರಿ ಬೈದಾನಂತ. ಬಟ್ ಆ ಡಾಕ್ಟ್ರ್ ಅಂದ್ರೂ ನಿನಗೆ ಹುಷಾರಾಗತನ, ಮಹೇಶ ಆರಾಮಾಗ್ಯದನು, ಮಹೇಶ ಆರಾಮಾಗ್ಯದನು. ಭಾಳ ಅದೇನೋ ಅಂತಾರಲ್ರಿ. ಅಷ್ಟು.
ಪೇಷನ್ಸ್ ಅವ ಒಂಥರ ದೇವ್ರ ಇದ್ದಂಗ ಅವ ಬಿ ನಮಗ್ ನನಗ್ ಉಳಿಸ್ಬೇಕಾದ್ರ.
ಯಾಕಂದ್ರ ಪೇಷಂಟ್ಗಳಿಗೆ ನೋಡ್ಬೇಕಾದ್ರೆ ಪೇಷನ್ಸ್ ಇರ್ಬೇಕತ್ರ ಡಾಕ್ಟ್ರ್ ಬಲ್ಲಿ. ಬಟ್ ಪೇಷನ್ಸ್ ಇತ್ರಿ ಅಂದಲೇ ಅಷ್ಟೆಲ್ಲ ಹುಷಾರ್ ಮಾಡ್ಯಾರಿ. ನಿಮ್ಮ ಮಾಮದೇರ್ ಹೇಳಲ್ಲನು? ಸಿದ್ದು ಮಾಮಂದು, ಜಗು ಮಾಮಂದು.
ಅವ್ರಿಬ್ರು ದೇವ್ರ ಇದ್ದಂಗ ಅದ್ರ ಅವ್ರು. ಯಾರು ಬಂದ್ ಮಾಡ್ತಾರ ಹೇಳಿ ಇವತ್ತ ನಾಳ? ಹಾ.
ಎಟ್ಟೆಲ್ಲ ಮಾಡ್ಯಾರಿ ಇವನಿಗೆ ಮಾಲಕ.
ಅಟ್ ನಿಂತು ಮಾಡಿ.
ಇಷ್ಟೆಲ್ಲ ಅವ್ರು ನಮ್ಮ ನಸೀಬ್ನಾಗ ಸಿಕ್ಕಾರ ಅಂದ್ರೆ ಅದೇ ಒಂದು ದೂರ ಅನ್ಬೇಕು ನಮ್ಮ ಯಜಮಾನ್ರು. ಈಗಿನ ಕಾಲದಾಗ ಯಾರು ಮಾಡ್ತಿರ್ಬೇಕ್ರಿ? ನಿಮ್ಮ ಅಣ್ಣನ ನೀವು ಹೋಗಿ ಡಾಗ್.
ಅಂತರ್ದಾಗ ಅದ್ರಾಗ ಇಟ್ರಿ ನಮ್ ಪುನಃ ತಂಗಿ ಐಶ್ವರ್ಯನ ಮಾಲಾಕ ಸುಟ್ಟಿ ಮಾಡ್ಲಾರ್ದ ನಾ ಬರ್ಲೆ ನನ್ ಫೋನ್ ಹಚ್ಚಿ ಕೇಳ ಪಾಪ ಅಭಿ.
ಹಾ ಹಾ, ಪಾಪಕ್ಕಿ ಮರಾಠಿ ಕನ್ನಡ ಬರಲ್ರಿ.
ಎಲ್ಲಿ ಇದಿರ್ಬೇಕು ಏನ್ ಸುದ್ದಿ?
ನಂದು ಪುಣೆ ತಂಗಿ ಇರ್ತಾವ್ರಿ, ಆ ತಂಗಿ ಗಂಡಗ ಮರಾಠಿ ಬರಲ್ಲ, ಆದ್ರೂ ಕನ್ನಡ ಬರಲ್ಲ, ಕನ್ನಡ ಬರಲ್ಲ, ಮರಾಠಿ ಮಾತಾಡ್ತಾರ.
ಮರಾಠಿ ಬರಲ್ಲ, ಕನ್ನಡ ಬರಲ್ಲ, ಮರಾಠಿದಾಗ ಮಾತಾಡ್ತಾರೆ.
ಅಂದ್ರೂ ಏನೇ ಪ್ರಾಬ್ಲಮ್ ಇದ್ರೆ ಹೇಳಿ ನಾವು ಬರ್ತೀನಿ ಅಂತೇಳಿ ಅವನು ಫೋನ್ ಹಚ್ಚಿದ್ರಿ.
ಹಾ,
ಆದ್ರೆ ಅವ್ರಿಗೆಲ್ಲ ಬ್ಯಾಡ ಅಂತೇಳಿ ಕರ್ಸಿದಿಲ್ಲ. ಬಟ್ ಅಮೌಂಟ್ ಬೇಕಾದ್ರೆ ಹಾಕ್ತೀವಿ ಅಂತೇಳಿ ಬಿಲ್ ಏಟಾಗ್ಯದ ನೋಡಂದ್ರೆ, ಬಟ್ ಅವ್ರಿಗೂ ಕಷ್ಟ ಕೊಡ್ಬಾರ್ದು. ಯಾಕಂದ್ರೆ 3000 ರೂಪಾಯಿ ಅಕ್ಕಿನ ತೊಗೊಂಡು ಬಂದಿಡ್ರಿ ಅಲ್ಲಿದು. ಅದನ್ನು ಖರ್ಚಾಗ್ಯದ. ಅಕ್ಕಿನೂ 1 ರೂಪಾಯಿ ಈಗ ಖರ್ಚಾಗ್ಯದ ಅಂತ ಕೇಳಕ್ ಹೋಗಿಲ್ಲ. ನೀ ಚಂದಿರಪ್ಪ ಅಷ್ಟೇ ಸಾಕು ಅಂದಾಳ. ಅದಕ್ಕೆ ನಾವು ಎಷ್ಟು ಖರ್ಚು ಮಾಡೋ ನಾವು ಏನೋ ಕೇಳಕ್ ಹೋಗಿಲ್ಲ ನನಗೆ. ಅವ ಲಗ್ನ ಮಾಡ್ಕೊಂಡು ಚಂದ ಇದ್ನಲ್ಲ, ಅದೇವ ನಮ್ ದೊಡ್ಡ ಗಿಫ್ಟ್ ಕೊಟ್ಟಂಗ್ರಿ. ಅವ ಸಿರಿ ತರೋದು ಬೇಡ, ನಮಗೆ ಬಂಗಾರ ಕೊಡೋದು ಬೇಡ.
ಸಿರಿ ತರೋದ್ ಬೇಡ, ಬಂಗಾರ ಕೊಡೋದು ಬೇಡ. ಬಂಗಾರ ಇಲ್ಲ ಹಾಕಮ್ಮೆ ಯವ್ವ, ನೀವೇ ಹಾಕ್ರ ಬಂಗಾರ. ಎಲ್ಲಿ ಬಂಗಾರ ಹಾಕ್ಬೇಕೆ ನಿಮಗ?
ಹಾ, ನಿನಗೆ ಯಾರೇ ಮದ್ವೆ ಮಾಡ್ಕೊಂಡ್ ಬರ್ತಾರ ಹೆಣ್ಣ, ಆ ಹೆಣ್ಣೆ ಯಾವ ಮೂರು ಮಂದಿ ಕೊಡು ಅಂತಲಿ ಬಂಗಾರ.
ನನಗೇನ್ ಹಾಕ್ತೀರಿ?
ನಿನಗೆ ಯಾಕೆ ಹಾಕಲ್ಲ? ನಮ್ಮ ಮಗಳಿಗೆ ಹಾಕ್ತೀವಿ.
ನನ್ನ ಹಾಕ್ಬೇಕು.
ನಿನಗೆ ಹಾಕಲ್ಲ, ನಮ್ಮ ಮಗಳಿಗೆ ಹಾಕ್ತೀವಿ. ಸೊ ಭಾಳ ಎಂಟಿ ಆಗ್ಬಿಡ್ತದೆ ರೀ ಫ್ರೆಂಡ್ಸ್ ಮಕ್ಕಳು ಮಾತಾಡ್ಲಕ್ಕೆ ಹೋದ್ರೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡ್ರಿ. ಮುಂದಿನ ಲಾಗಳ ಸಿಗಮ್ರಿ ಮತ್ತ.
ಮತ್ತೆ ಫ್ರೆಂಡ್ಸ್ ಎಲ್ಲರೂ ಸರಿಯಾಗಿರಿ, ನಮ್ಮ ತಂಗಿ ಸಪೋರ್ಟ್ ಮಾಡ್ರಿ.
ಇದೇ ರೀತಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಆಲ್ರೆಡಿ ಒಂದು ವರ್ಷ ಆಗ್ಲಕ್ಕೆ ಬಂತು, ಏನೋ 4 ತಿಂಗಳು ಟೈಮ್ ಅದ, ನೋಡಮ್ರಿ ಏನೇನು ಆತು ಅಂತೇಳಿ. ನಂಬಿಕೆ ಅದ ರೀ, ದೇವ್ರ ನಮ್ಮ ಕೈ ಹಿಡಿತಾನ ಅಂತೇಳಿ, ನೀವು ಕೈ ಹಿಡಿತೀರ ಅಂತೇಳಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತ ಇವತ್ತಿನ ಬ್ಲಾಗ್ ಈಗ ಏನು ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ. ಮೊದಲ ನಮ್ಮವ್ರು ಯಾರಂತ ಅರ್ಥ ಮಾಡ್ಕೊರಿ ಫ್ರೆಂಡ್ಸ್.
ಅರ್ಥ ಮಾಡ್ಕೋರಿ ಫ್ರೆಂಡ್ಸ್ ಅಷ್ಟೇ.
ಹಾ,
ಕಷ್ಟ ಬಂದಾಗ ಯಾರು ಬರ್ತಾರಂತೇಳಿ ಅವರೇ ನಮ್ಮವರು.
ಅದು ಅರ್ಥ ಮಾಡ್ಕೊರಿ. ಬಟ್ ಎಲ್ಲರ ಟೈಮ್ನಾಗ ನಾವು ಸುಖದಾಗಿದ್ದಾಗ
ಹಾ, ರೊಕ್ಕ ರೂಪಾಯಿ ಏನ್ರಿ ಇವತ್ತಿಲ್ಲ ನಾಳೆ ಎಲ್ಲರೂ ಗಳಿಸ್ತಾರ. ರೊಕ್ಕದ ಏನ್ ಬೆನ್ನ ಎತ್ತದ ಇಲ್ರಿ, ಎಂದೋ ಎಲ್ಲೆಲ್ಲೋ ಅಳಗಲ್ಲ ಹೋಗ್ಯಾನ. ಏಸೋ.
ಬಟ್ ಕಷ್ಟ ಕಷ್ಟ ಟೈಮ್ನಾಗ ಇನ್ನೊಂದು ಏನಂದ್ರ, ಟೈಮ್ ಖರಾಬ್ ಇದ್ದವ್ರಿಗೆ ಅಂದೊಂದು ತೋರಿಸ್ಬಾರ್ದಂತ. ಅದು ಯಾಕಂದ್ರೆ ಮಾಮ ನಾನು ನಿನಗೆ ಬೈದಾಗ ಒಮ್ಮೊಮ್ಮೆ ಹೇಳ್ತಾರ, ನಂಗೆ ನೆನಪು ಮಾಡ್ತಾರ. ನೀನು ಯಾವಾಗ ಬೈತಿರ್ತೀನಿ ನೋಡೋಣ, ಹಿಂಗ್ಯಾಕ್ ಮಾಡ್ಬೇಕ್ರಿ ಅವ, ಹಿಂಗ್ಯಾಕ್ ಮಾಡ್ತಾನ್ರಿ ಅವ ಅಂತೇಳಿ. ಟೈಮ್ ಅದ ಅವ್ನು ಖರಾಬ್ ಅದ. ನಿಮ್ಮ ಅಮ್ಮ ನಂಗೆ ಭಾಳ ಸಲ ಬೈದಾರ ಗೊತ್ತು. ಅವ್ನ ಟೈಮ್ ಖರಾಬ್ ಇದ್ದ ಬಿಡಕ್ ಅವ್ನಿಗೆ ಮಾತಾಡ್ಬೇಡ. ಯಾಕ ಅವ ಇದು ಇವತ್ತು ಬಿಟ್ಟು ನಾಳೆ ಚಲೋ ಆಗ್ಬೋದಲ್ಲ. ಯಾಕೆ ಹಂಗೆ ಮಾತಾಡ್ತೀರ ನೀವು?
ಟೈಮ್ ಇರ್ತಾವ ಗಾಳಿಗೆ.
ಅದಕ್ಕೆ
ಖರಾಬ್ ಎಲ್ಲರಿಗೂ ಬರ್ತದೆ. ದೇವ್ರಿಗೆ ಬಿಟ್ಟಿಲ್ಲ ಅಂತ ಇನ್ನ ನಾವ್ ಮನುಷ್ಯರ್ ಮಾಮೂಲಿ.
ಅದಕ್ಕೆ ನಮ್ಗೆ ಇವ್ನಿಗೆ ದವಾಖಾನೆ ಬಿದ್ದಾಗ ಅರ್ಥ ಆಗಿದ್ರಿ, ಟೈಮ್ ಅನ್ನೋದು ಎಲ್ಲರಿಗೂ ಬರ್ತಂತ, ಟೈಮ್ ಅನ್ನೋದು ಖರಾಬ್ ಇರ್ತಂತ. ಯಾರಿಗೇನು ಅಲ್ಲಕ್ಕೆ ಹೋಗ್ಬಾರ್ದು, ಯಾರಿಗೇನು ಮನ್ಸಿನ ಮಾತಾಡಬಾರ್ದು. ಯಾಕಂದ್ರೆ ಅದೇ ಮೈಂಡ್ ಇದು ಮಾಡ್ಕೊಂಡೆ ಹಂಗೆ ಮಾಡ್ಕೊಂಡ ಹಿಂಗೆ ಮಾಡ್ಕೊಂಡ ಮಾಡ್ತಿರ್ತಾರ. ಅದಕ್ಕೆ ಬ್ಯಾಡ ಅಂತೇಳಿ ಎಲ್ಲರಿಗೆ ಟೈಮ್ ಅಂದ್ರೆ ಏನು ಖರಾಬ್ ಇರ್ತದೆ ನೋಡ್ರಿ, ಅಂಥವ್ರಿಗೆ ಏನು ಮಾತಾಡಕ್ಕೆ ಹೋಗ್ಬಾರ್ದು. ದೇವ್ರು ಒಳ್ಳೇದು ಮಾಡ್ತಿರ್ತಾನ, ಅವ್ರು ಟೈಮ್ ತರ್ತಾನ. ಕೆಟ್ಟ ಟೈಮ್ ನಮಗೂ ಬರ್ತದ, ಒಳ್ಳೆ ಟೈಮ್ನ ಬರ್ತದ. ತಾಳ್ಮೆ ನಿಂದಿರ್ಬೇಕು. ಇದು ಅದಕ್ಕೆ ಕರುಣೆ ಈಗಿಲ್ಲ, ಇನ್ನು ಮುಂದೆ ಇರ್ತಾನ ಅಂತ ಅನ್ಕೊಂಡಿವ್ರಿ. ತಾಳ್ಮೆ ಅನ್ನೋದು ಇಲ್ರಿ. ಇನ್ನು ಎಷ್ಟು ತಾಳ್ಬೇಕು, ಇನ್ನು ಎಷ್ಟು ತಾಳ್ಬೇಕು, ಇನ್ನು ಎಷ್ಟು ತಾಳ್ಬೇಕು?
ಮನ ತಾಳಿದ ಏಟ ತಾಳ್ತದ.
ನಮ್ಮ ಬದಲ ತಾಳಿಲ್ರಿ, ಆ ಕಡೆ ಬದಲ ತಾಳೆ ತಾಳೆ. ಹಾಯ್.